ಅವರು ಬೇಸಿಕಲಿ ಆರ್ ಎಸ್ ಎಸ್ ಅನ್ನೋ ಒಂದು ಪ್ಯಾರಾಮಿಲಿಟ್ರಿ ಒಂದು ಯೂನಿಟಾಗಿ ಕಟ್ಟಬೇಕಂತ ಹೊರಟವರು, ಆಯಿತಾ? ಪ್ಯಾರಾ ಈಗ ಹೆಡ್ಗೇವಾರ್ ಏನು ಸ್ಟಾರ್ಟ್ ಮಾಡ್ತಾರೆ, ಅವರ ಗುರುಗಳು ಬಿ ಎಸ್ ಮುಂಜೆ ಅಂತ. B S Moonje visited Italy, ಆಯಿತಾ? ಬೆನಿಟೋ ಮುಸ್ಲೋನಿಯನ್ನು ಮೀಟ್ ಮಾಡ್ತಾರೆ ಅವರು.
ಹ್ಞೂ
ಅಲ್ಲೇ ಮಿಲಿಟ್ರಿ ಶಾಲೆಗಳಿಗೆ ಹೋಗ್ತಾರೆ, ಅಲ್ಲಿ ಸಂಸ್ಥೆಗಳಿಗೆ ಹೋಗ್ತಾರೆ. ಇವತ್ತು ಕರಿ ಟೋಪಿ ಹಾಕಿದಾರಲ್ಲ, ಅದು ಬ್ಲ್ಯಾಕ್ ಶರ್ಟ್ಸ್ ಅಂತ ನ್ಯಾಷನಲ್ ಫ್ಯಾಸಿಸ್ಟ್ ಪಾರ್ಟಿಯ ಸಮವಸ್ತ್ರ ಅದು, ಆಯಿತಾ? ನೋಡಿ, ಭಾಳ ಇನ್ನು ಇನ್ನು ನೀವು ಅದನ್ನು ಎತ್ತಿದ್ರೆ ಅಂತ ಹೇಳ್ತೀನಿ ನಾನು. ಇವರು ನಾವೆಲ್ಲ ಏನು ಹೇಳ್ತೇವೆ, ಎಡಾಲ್ ಇಟ್ ಹಿಟ್ಲರ್ನ ಅನುಯಾಯಿಗಳು ಇವರು, ಮುಸ್ಲೋನಿನ ಅನುಯಾಯಿಗಳು ಅಂತ ಹೇಳ್ತೇವೆ. ಹಿಟ್ಲರ್ ಇದನ್ನಲ್ಲ, ಅವನದು National Socialist German Workers Party, ಆಯಿತಾ?
ಹ್ಞೂ
ಅದೊಂದು ಪೊಲಿಟಿಕಲ್ ಪಾರ್ಟಿ, ಆಯಿತಾ? ಮುಸ್ಲೋನಿದ್ದು National Fascist Party, it is a political party
ಹೆಸರಲ್ಲೇ ಫ್ಯಾಸಿಸ್ಟ್. ಹ್ಞೂ
ಇದೆ. ಮತ್ತದು ಪೊಲಿಟಿಕ್ ಡಿಕ್ಲೇರ್ಡ್ ಪೊಲಿಟಿಕಲ್ ಪಾರ್ಟಿ ಅದು.
ಹ್ಞೂ.
ಅದಕ್ಕಾಗಿ ಅದು ಅದು ಇಟ್ಲ ಹಿಟ್ಲರ್ನ ಪತನದ ನಂತರ ಆ ಪಾರ್ಟಿ ನಾಶ ಆಗುತ್ತೆ, ಮುಸ್ಲೋನಿನ ಪತನದ ನಂತರ ಈ ಪಾರ್ಟಿನೂ ನಾಶ ಆಗುತ್ತೆ. ಇವರು ಅದನ್ನು, ಇದು ಯಾಕೆ ಡೇಂಜರಸ್ ಅಂದರೆ, ಇದು ಪೊಲಿಟಿಕಲ್ ಪಾರ್ಟಿ ಅಲ್ಲ. ಇವರು ರಾಜಕಾರಣ ಮಾಡೋದಿಲ್ಲ, ಆದರೆ ರಾಜಕಾರಣಿಗಳು, ಆಯಿತಾ? ಚುನಾವಣೆಯಲ್ಲಿ ಸ್ಪರ್ಧಿಸುವುದಿಲ್ಲ, ಅದರಿಂದ ಇವರಿಗೆ ಚುನಾವಣೆ ಸೋಲು ಗೆಲುವುಗಳು ಇವರಿಗೇನು ತಾಕೋದಿಲ್ಲ. ರಾಜಕೀಯದ ಎಲ್ಲ ಬೆನಿಫಿಟ್ಗಳನ್ನು ತಗೊಳ್ತಾರೆ, ನಾವು ರಾಜಕೀಯದಿಂದ ದೂರ ಇದ್ದೇವೆ ಅಂತ ಹೇಳ್ತಾರೆ. ಇಲೆಕ್ಷನ್ನಲ್ಲಿ ಕಂಟೆಸ್ಟ್ ಮಾಡೋದಾಗಿದ್ದರೆ ಇವತ್ತಿನವರೆಗೆ ಆರ್ ಎಸ್ ಎಸ್ ಎಲ್ಲೂ ಹೋಗ್ತಿತ್ತು ಅದು. ಇವರು ಕಂಟೆಸ್ಟ್ ಮಾಡೋದಿಲ್ಲ. ಹಿಟ್ಲರ್ನ ಪಾರ್ಟಿ ಅವ್ನು ಕಂಟೆಸ್ಟ್ ಮಾ ಅವ್ನು ಅವ್ನ ಪಾರ್ಟಿ ನಡೆಸಿದ, ಮುಸ್ಲೋನಿ ನಡೆಸಿದ, ಅದರಿಂದ ಅವರ ಪತನ ನಂತರ ಆ ಪಾರ್ಟಿಗಳು ಹೋಯಿತು. ಇವರು ಯಾಕೆ ಉಳ್ಕೊಂಡರೆಂದರೆ, ಇವರು ಪಾತ್ರಧಾರಿಗಳಲ್ಲ, ಇವರು ಸೂತ್ರಧಾರಿಗಳು.